ಆ ಒಂದು ವಿಡಿಯೋ ನೋಡಿಬಿಟ್ಟೆ ನಾವು ಈ ಪ್ಲೇಸ್ಗೆ ಬಂದಿದ್ದು. ಮೊದಲನೇ ಸಲ ಈ ಹಣ್ಣನ್ನು ಟೇಸ್ಟ್ ಮಾಡ್ತಾ ಇರೋದು. ಟೇಸ್ಟ್ ಮಾಡೋಕ್ಕೆ ಸಖತ್ತಾಗಿತ್ತು.
Wow.
Hi guys, ನಮಸ್ತೆ, welcome back to my YouTube channel. ಇದು Sunday travel vlog ಆಗಿರುತ್ತೆ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ಹೊಸದುರ್ಗದಿಂದ 30ರಿಂದ 35 ಕಿಲೋಮೀಟ್ರ್ ಆಗೋವಂಥ ದಶರಥ ರಾಮೇಶ್ವರ ಅನ್ನೋ ಅಂಥ ಟೆಂಪಲ್, dodda vajra ಅಂತ ಇದು ಊರ ಹೆಸರು ಅಂತ ಅನಿಸುತ್ತೆ. dodda vajra ಇಲ್ಲಿ ಇರೋವಂಥದ್ದು ಈ ಪ್ಲೇಸ್ ಇದು. ಶಾರ್ಟ್ಸಲ್ಲಿ ಹುಡುಕಿ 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 ನಾವು ಹುಡುಕ್ತಾ ಇದ್ದೀವಿ ನಮ್ಮ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ ಇದೆ ನೋಡೋ ಅಂಥದ್ದು ಅಂತ. ಸೊ ಇವತ್ತು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಸಂಡೇ ಹೊರಟಿದ್ದೀವಿ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನೀರು ಮಳೆ ಬಂದು, ನೀರಲ್ಲ, ಮಳೆ ಬಂದಾಗ ಇಲ್ಲೆಲ್ಲ ತುಂಬ ನೀರು ಹರಿಯುತ್ತೆ. ಆ ಟೈಮಲ್ಲಿ ಬಂದರೆ ಮಾತ್ರ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಅದನ್ನು ಅಟ್ಯಾಚ್ ಮಾಡ್ತೀನಿ ಆಯಿತಾ, ಮಳೆಗಾಲದಲ್ಲಿ ಈ ಪ್ಲೇಸ್ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು. ಮನೇನ ನಾವು 11 ಗಂಟೆಗೆ ಬಿಟ್ವಿ. ನಾವು ಇವತ್ತು ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ. 11 10 ಗಂಟೆ ತನಕನೂ ಹುಡುಕಿದ್ವಿ ಹುಡುಕಿದ್ವಿ ಹುಡುಕಿದ್ವಿ. 11 ಗಂಟೆ ಮನೆ ಬಿಟ್ವಿ. 11 ಗಂಟೆಗೆ ಮನೆ ಬಿಟ್ಟು 1:30 1:45 ಅನಿಸುತ್ತೆ ನಾವು ಈ ಪ್ಲೇಸ್ ಬಂದಾಗ. ಅಲ್ಲಲ್ಲಲ್ಲಿ ನಿಲ್ಲಿಸ್ಕೊಂಡು, ಆಮೇಲೆ ನಾನು ಬೇರೆ ಡ್ರೈವ್ ಮಾಡ್ಕೊಂಬಂದೆ ಅಲ್ಲ, ಸ್ವಲ್ಪ ಸ್ಲೋ ಅಲ್ವಾ ನಾನಿನ್ನು ಕಲಿಕೆ, ಹಾಗಾಗಿ ಸ್ವಲ್ಪ ಅಲ್ಲಿ ನಿಧಾನಕ್ಕೆ ಲೇಟ್ ಆಯಿತು ನಾವು ಪ್ಲೇಸ್ನ ಬಂದು ತಲುಪೋದು. ಇವಾಗ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಇದು ಒಂದು ಹಳ್ಳ, ಅಂದರೆ ಒಂದು ಗುಂಡಿ ಥರ ಇದೆ ಇಲ್ಲಿ. ಇಲ್ಲಿಗೆ ಬೆಟ್ಟ ಮೇಲೆಲ್ಲ ಫುಲ್ಲು ಬೆಟ್ಟ ಗುಡ್ಡಗಳಿದೆ. ಅಲ್ಲಿಂದ ನೀರು ಮಳೆಗಾಲ ಬಂದಾಗ ಜೋರು ಹರಿತಾ ಇರುತ್ತೆ. ಫುಲ್ಲು ಹಸಿರು ನೀರು ಮಾತ್ರ. ಆಮೇಲೆ ಅಲ್ಲಿ ಕೆಳಗಡೆ ಎಲ್ಲ ನೋಡಿ, ಅಲ್ಲೆಲ್ಲ ನೀರು ಜಿನುಗ್ತಾ ಇದೆ. ಪಾಚಿ ಕಟ್ಟಿದೆಯಲ್ಲ, ಅಲ್ಲೆಲ್ಲ ಒಂದೊಂದೇ ಒಂದೊಂದೇ ಡ್ರಾಪು ಬೀಳ್ತಾ ಇದೆ. ಇನ್ನು ಮಳೆಗಾಲದಲ್ಲಿ ಬಂದರೆ ಮಾತ್ರ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಆ ಒಂದು ವಿಡಿಯೋ ನೋಡಿಬಿಟ್ಟು ಆ್ಯಕ್ಚುಲಿ ಈ ಪ್ಲೇಸಿಗೆ ಬಂದಿದ್ದು. ಆದರೆ ಬಂದಮೇಲೆ ಅನ್ನಿಸ್ತು, ಏನಪ್ಪ ಅಷ್ಟು ದೂರದಿಂದ ಬಂದ್ವಲ್ಲ ಇದಿಷ್ಟು ನೋಡೋದಕ್ಕೆ ಅಂತ ಅನ್ನಿಸ್ತು. ದೇವಸ್ಥಾನದ ಒಳಗಡೆ ಒಂದು ಸ್ವಲ್ಪ ಮೆಟ್ಲು ಹತ್ಕೊಂಬರ್ಬೇಕು. ಮೆಟ್ಲು ಹತ್ಕೊಂಬಂದರೆ ಒಂದು ದೊಡ್ಡ ಆಲದ ಮರ, ದೊಡ್ಡ ಆಲದ ಮರದ ಕೆಳಗಡೆ ಒಂದು ಗುಹೆ ಥರ ಇದೆ. ಗುಹೆ ಒಳಗಡೆ ದೇವರು, ಇದು ಒಡೆದು ಮೂಡಿರೋ ಅಂಥ ಒಂದು ದೇವರಿದು. ಸೊ ಆಲದ ಮರ ಎರಡು ಭಾಗ ಆದಂಗಿದೆ. ಬೇರುಗಳ ಮಧ್ಯದಲ್ಲಿ ನಾವು ದೇವಸ್ಥಾನದೊಳಗೆ ಹೋಗ್ತೀವಿ. ಅದೊಂಥರ ನೋಡೋದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಮುಂಚೆ ಎಲ್ಲ ಇದೆಲ್ಲ ಮಾಡಿರಲಿಲ್ವಂತೆ, ರೀಸೆಂಟಾಗಿ ಇದೆಲ್ಲ ಮಾಡಿದ್ದಾರೆ. ಸೊ ಸ್ವಲ್ಪ ಹೈಟೆಲ್ಲ ಕಡಿಮೆ ಇರೋದ್ರಿಂದ ಒಂದು ಸ್ವಲ್ಪ ಜಾಗದಲ್ಲಿ ಮಾತ್ರ ನಾವು ಸ್ಟ್ರೈಟಾಗಿ ನಿಲ್ಬೋದು. ಕೆಲವೊಂದು ಇದರಲ್ಲಿ ಒಂದು ನಾವು ಸ್ಟ್ರೈಟಾಗಿ ನಿಲ್ಲೋಕ್ಕೆ ಆಗಲ್ಲ, ತಲೆಗೆ ಹೊಡೆಯುತ್ತೆ. ಆ ಥರ ಚಿಕ್ಕದಾಗಿ ಇರೋದಿದು ಪ್ಲೇಸ್ ಇದು ದೇವಸ್ಥಾನದ ಒಳಗಡೆ.
ಆಮೇಲಿಂದ ಮಂಗಳಾರತಿ ಎಲ್ಲ ತೊಗೊಂಡು ದೇವ್ರಿಗೆ ನೋಡಿಕೊಂಡು ಹೊರಗಡೆ ಬರ್ತಾಯಿದ್ವಿ. ಅಷ್ಟರಲ್ಲಿ ಯಾರೋ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಬಾಳೆಹಣ್ಣು ಮತ್ತು ಅವಲಕ್ಕಿನ. ಊಟದ ಟೈಮ್ ಆಗಿತ್ತಲ್ಲ, ಸೊ ಪುನರ್ವಂಗೆ ಒಂದು ಸ್ವಲ್ಪ ತಿನ್ನಿಸಿ ನಾವು ತಿನ್ಕೊಂಡು ಒಂದು ಅರ್ಧ ಗಂಟೆ ಅಷ್ಟೇ ನಾವು ಆ ಪ್ಲೇಸಲ್ಲಿ ಇದ್ದಿದ್ದು. ಯಾಕಂದರೆ ನಾವೇನು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬಂದಿದ್ವಾ, ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಬಟ್ ಅಲ್ಲಿ ಆ ಥರ ಏನೂ ಅನ್ನಿಸ್ಲಿಲ್ಲ. ಹಂಗಾಗಿ ಜಾಸ್ತಿ ಹೊತ್ತೇನಿರೋ ಅಂಥ ಪ್ಲೇಸ್ ಏನಲ್ಲ. ಮೋಸ್ಟ್ಲಿ ಮಳೆ ಬಂದಿರೋ ನೀರು ಹರಿತಾ ಇದ್ದರೆ ತುಂಬ ಹೊತ್ತು ಇರಬೇಕು ಅಂತ ಅನಿಸ್ಬೋದು. ಬಟ್ ಹೋದ್ವಿ, ದೇವ್ರ ದರ್ಶನ ಮಾಡಿಕೊಂಡು ಬೇಗ ಹೊರಟ್ಬಿಟ್ವಿ. ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಇದು ರಾಮಾಯಣದ ಕತೆ ಇದೆಯಲ್ಲ, ಅದರ ಒಂದು ಸ್ಥಳ ಪುರಾಣ ಇರೋ ಅಂಥ ಒಂದು ಪ್ಲೇಸ್ ಇದು. ದಶರಥ ಮಹಾರಾಜ ನಿಮ್ಮೆಲ್ಲರಿಗೂ ಗೊತ್ತು, ಶ್ರವಣಕುಮಾರನೂ ಗೊತ್ತಲ್ವ. ಶ್ರವಣಕುಮಾರ ಅವ್ರ ಅಪ್ಪ ಅಮ್ಮನ್ನ ಕರ್ಕೊಂಬರ್ತಾ ಇರ್ತಾನೆ. ಆಗ ಬಾಯಾರಿಕೆ ಆಗುತ್ತೆ ತಂದೆ ತಾಯಿಗೆ ಅಂತ ನೀರು ತರೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬರ್ತಾನೆ. ಇದೇ ಪ್ಲೇಸಲ್ಲಂತೆ ಅವನು ನೀರು ತಗೊಂಡೋಗಿ ಅವರಪ್ಪ ಅಮ್ಮಂಗೆ ಕೊಡೋಕ್ಕೆ ಅಂತ ಹೋಗಿರ್ತಾನೆ. ಅದೇ ಟೈಮಿಗೆ ದಶರಥ ಮಹಾರಾಜನು ಬೇಟೆ ಆಡೋದಕ್ಕೆ ಅಂತ ಬಂದಿರ್ತಾನೆ. ಸೊ ಇಲ್ಲಿ ನೀರು ಸೌಂಡ್ ಆದಾಗ ಯಾವುದೋ ಪ್ರಾಣಿ ಬಂದಿದೆ ಅಂತ ಬಾಣ ಬಿಟ್ಟು ಶ್ರವಣಕುಮಾರ ಅಲ್ಲೇ ಸತ್ತೋಗ್ತಾನೆ. ಸೊ ನಮ್ಮ ಅಪ್ಪ ಅಮ್ಮ ಈ ಥರ ಕಾಯ್ತಾ ಇದ್ದಾರೆ, ಹೋಗಿ ನೀರು ತೊಗೊಂಡು ಕೊಡಿ ಅಂದಾಗ ದಶರಥ ಮಹಾರಾಜ ಬಂದು ಅವ್ರ ಅಪ್ಪ ಅಮ್ಮಂಗೆ ನೀರು ಕೊಟ್ಟು ಇರೋ ವಿಷಯ ಹೇಳಿದಾಗ ಆ ವಿಷಯನ ಕೇಳಿ ಅದನ್ನು ದುಃಖ ತಡ್ಕೊಳಕ್ಕಾಗದೆ ಶ್ರವಣಕುಮಾರನ ತಂದೆ ತಾಯಿ ಕೂಡ ಸತ್ತೋಗ್ತಾರಂತೆ. ಅದು ಆ ಒಂದು ಘಟನೆ ನಡೆದಿರೋ ಅಂಥ ಸ್ಥಳ ಇದು ಅನ್ನೋ ಒಂದು ಪ್ರತೀತಿ ಇದೆ. ಸೊ ಅದಾದಮೇಲೆ ಅವ್ರದ್ದು ಸಮಾಧಿ ಕೂಡ ಇಲ್ಲೇ ಇದೆ ಅಂತ ಹೇಳ್ತಾರೆ. ಬಟ್ ಎಲ್ಲಿತ್ತು ಅಲ್ಲಿ ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ಮೂರು ಜನದ್ದು ಸಮಾಧಿನ ದಶರಥ ಮಹಾರಾಜನೇ ಮಾಡ್ತಾನಂತೆ, ಶ್ರವಣಕುಮಾರಂದು ಮತ್ತು ಅವ್ರ ಅಪ್ಪ ಅಮ್ಮ ಇಬ್ಬರದ್ದು, ಮೂರು ಜನದ್ದು ಇದೇ ಪ್ಲೇಸಲ್ಲಿ ಅವ್ರದ್ದು ಸಮಾಧಿ ಮಾಡ್ತಾನಂತೆ. ಆ ಒಂದು ಘಟನೆಯ ಕುರುಹಾಗಿ ಇಲ್ಲಿ ಕುಮಾರಂದು ದೇವಸ್ಥಾನ ಕೂಡ ಅಲ್ಲಿದೆ. ಸೊ ಅಲ್ಲಿಂದ ಬಂದು ಹೊಸದುರ್ಗಕ್ಕೆ ಹೋಗಿ ತಿಂಡಿ ಊಟ ಮಾಡಿಕೊಂಡು, ಟೈಮ್ ಆಗಿತ್ತೆಲ್ಲ ಊಟ ಮಾಡಿಕೊಂಡು ಸಾಣೆಹಳ್ಳಿ ಅಂತ ನಮ್ಮ ಅಜ್ಜಂಪುರದಿಂದ 15 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋದು. ಬರ್ತಾ ಒಂದಿವೆ ಈ ಪ್ಲೇಸ್ ಸಿಗುತ್ತೆ, ಅಲ್ಲಿಗೆ ಬಂದ್ವಿ. ಇದು ಒಂದು ಮಠ, ಶಿವಮಠ ಅಂತ ಕೂಡ ಕರೀತಾರೆ ಇದನ್ನು. ಅಲ್ಲಿಗೆ ಬಂದ್ವಿ. ಸ್ಟಾರ್ಟಿಂಗ್ ನಂಗೆ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಯ್ಯೋ ಮಠ ಏನು ನೋಡೋದು ಅಂತ ಅಂದ್ಕೊಂಡೆ ಬಂದರೆ ನಂಗೆ ನಿಜವಾಗ್ಲೂ ಯಾವಾಗಲೇ ತೋರಿಸಿದ್ನಲ್ಲ ಪ್ಲೇಸು ವಜ್ರ, ಅದಕ್ಕಿಂತನೂ ನಂಗೆ ಈ ಪ್ಲೇಸ್ ತುಂಬ ಇಷ್ಟ ಆಯಿತು. ಇಲ್ಲಿ ಇಬ್ಬರು ಹುಡುಗರಿದ್ದರು, ಅವರೆಲ್ಲ ಕರ್ಕೊಂಬಂದು ಇಡೀ ಫುಲ್ಲು ಏನೇನಿದೆ ಎಲ್ಲ ಅದನ್ನು ತೋರಿಸಿದ್ರು. ಹಾಲು ಮತ್ತು ರಂಗಮಂದಿರ, ಹಾಸ್ಟೆಲ್ಲು, ಗುರುಗಳು ಕೂತ್ಕೊಳ್ಳೋವಂಥ ಪೀಠ ಜಾಗ, ಮತ್ತು ಅವ್ರ ವಾತಾವರಣ ಹೆಂಗಿದೆ ಏನು ಎತ್ತ ಎಲ್ಲದನ್ನು ನೋಡ್ಕೊಂಡು ಸುತ್ತಾಡ್ಕೊಂಬಂದ್ವಿ. ಸೊ ಈಗ ರಜಾ ಇರೋದ್ರಿಂದ ಇಲ್ಲಿ ಸ್ಕೂಲ್ ಇದೆ, ಬಟ್ ಕಾಲೇಜ್ ಇಲ್ಲ. ಸೊ ಇವ್ರದ್ದೇ ಸ್ಕೂಲ್ ಇದೆ, ಹಾಸ್ಟೆಲ್ ಇದೆ, ಹೆಣ್ಮಕ್ಳಿಗೆ ಸಪ್ರೇಟು, ಗಂಡು ಮಕ್ಳಿಗೆ ಸಪ್ರೇಟ್, ಬೇರೆ ಬೇರೆ ಕಡೆ ಹಾಸ್ಟೆಲ್ ಎಲ್ಲ ಇದೆ ಇಲ್ಲಿ.
ತುಂಬ ದೂರದಿಂದನೂ ಮಕ್ಕಳೆಲ್ಲ ಬಂದು ಇಲ್ಲಿ ಹಾಸ್ಟೆಲಲ್ಲಿದ್ದಾರೆ. ಈ ಹುಡ್ಗ ಮತ್ತು ಇನ್ನೊಬ್ಬ ಹುಡ್ಗ ಇಬ್ಬರು ನಮ್ಮನ್ನು ಕರ್ಕೊಂಡು ಎಲ್ಲ ತೋರಿಸಿದ್ರು. ಪಾಪ ಸಂಜೆ ತನಕನೂ ನಮ್ಮ ಜೊತೆಲೇ ಇದ್ದರು ಓಡಾಡಿಕೊಂಡು. ಸೊ ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ನನಗೆ ಎಷ್ಟು ಇಷ್ಟ ಆಯಿತು ಗೊತ್ತಾ. ಇಲ್ಲಿ ಸುಮಾರು ಥರ ಮರಗಳೆಲ್ಲ ಹಾಕಿದ್ದಾರೆ. ಈ ಆನೆ ಮುಂಚೆ ಇಲ್ಲಿ ಒಂದು ಆನೆನ ಹೆಣ್ಣಾನೆ ಸಾಕಿದ್ರಂತೆ, ಗೌರಿ ಅಂತ ಅದ್ರ ಹೆಸರು. ಅದು ತೀರ್ಕೊಂಡ್ಮೇಲೆ ಅದ್ರ ಸಮಾಧಿನ ಇಲ್ಲೇ ಮಾಡಿದ್ದಾರೆ. ಹಾಗಾಗಿ ಆನೆದು ಒಂದು ಸ್ಟ್ಯಾಚು ಕೂಡ ಅಲ್ಲಿ ಮಾಡಿದರು. ಹೆಂಗೆಂಗಿದೆ ಗೊತ್ತಾ, ಸುಮಾರು ಮರಗಳು, ನೋಡೇ ಇಲ್ಲ ಅಂಥ ಮರಗಳೆಲ್ಲ ತುಂಬ ಇತ್ತು. ಸೊ ಇಲ್ಲಿ ನನಗೆ ಮನಿ ಪ್ಲ್ಯಾಂಟ್ ನೋಡಿ ಆಶ್ಚರ್ಯ ಆಯಿತು. ಎಷ್ಟೆಷ್ಟು ದೊಡ್ಡದಾಗಿ ಬಿಟ್ಟಿದೆ ನೋಡಿ ಎಲೆಗಳು, ಹಾಗೆ ಗೋಡೆಗೇ ಅಂಟ್ಕೊಂಡ್ಬಿಟ್ಟಿದೆ, ಬೇರು ಬಿಟ್ಟು ಗೋಡೆಗೆ ಹಾಗೆ ಅಂಟ್ಕೊಂಡಿತ್ತು. ಅದೆಲ್ಲ ನೋಡ್ಕೊಂಡು ಹೊರಟ್ವಿ.
ಇವಾಗಿರೋರು ಇಲ್ಲಿ ಕೂತ್ಕೊಂತಾರೆ ಇಲ್ಲಿ.
ಹಾಂ, ಈಗಿರೋರು
ಹಾಂ ಹಾಂ ಹಾಂ.
ಪಂಡಿತಾರಾಧ್ಯ ಶಿವಾಚಾರ್ಯ ಇವ್ರು ಶಿವಕುಮಾರ್ ಗುರು.
ಇವರು.
ಹಾಂ, ಸಿರಿಗೆರೆಯಲ್ಲಿ ಅವ್ರು ದೊಡ್ಡ ಗುರು ಸ್ಟ್ಯಾಚು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮಾಡೋದ್ರಂತಲ್ಲ
ಹ್ಞೂ.
ಸೇಮ್.
ಇದೆಲ್ಲ ಸ್ಕೂಲ್ದು ಕ್ಯಾಂಪಸ್ಸು. ಆ ಕಡೆ ಹೋದರೆ ದಾಸೋಹ ಇದೆ. ಸೊ ನಾವು ಹೊಸದುರ್ಗದಲ್ಲಿ ಊಟ ಮಾಡಿ ಬಂದ್ವಲ್ಲ, ಹಾಗಾಗಿ ಹೋಗಲಿಲ್ಲ. ಪ್ರಸಾದ ಮಾಡಿ ಪ್ರಸಾದ ಮಾಡಿ ಅಂತಿರ್ತಾರೆ, ಬಟ್ ಊಟ ಆಗಿತ್ತಲ್ಲ ಅಂತ ನಾವು ಹೋಗಲಿಲ್ಲ ಊಟಕ್ಕೆ. ಇದೆಲ್ಲ ಇಲ್ಲಿಂದ ಹೋದರೆ ರಂಗಮಂದಿರಗಳು ಎಷ್ಟೊಂದಿದೆ ಗೊತ್ತಾ. ಇಲ್ಲಿ ಒಂದು 4 ಥರ ರಂಗಮಂದಿರಗಳನ್ನು ನೋಡಿದ್ವಿ ಇಲ್ಲಿ. ಇದು ಶಾಮನೂರು ಶಿವಶಂಕರಪ್ಪ ಅವರು ಕಟ್ಸಿರೋ ಅಂಥದ್ದು ಈ ಬಿಲ್ಡಿಂಗ್ನ. ಮತ್ತು ಇಲ್ಲೆಲ್ಲ ಆವಾಗವಾಗ ಏನಾದರೂ ಫಂಕ್ಷನ್ಸ್ ಎಲ್ಲ ನಡೆದ್ರೆ ನೀರೆಲ್ಲ ಆನ್ ಮಾಡ್ತಾರಂತೆ. ಇದು ಈಗ ರಂಗಮಂದಿರ ಇದೆಯಲ್ಲ, ಸೊ ಇಲ್ಲಿ ನಾಟಕ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರಲ್ಲ, ಅವರೆಲ್ಲ ಬಂದಾಗ ಅವ್ರಿಗೆ ಅಡುಗೆ ಊಟ ಎಲ್ಲ ಮಾಡೋದಕ್ಕೆ ಅಂತ ಇದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ಒಂಥರ ಹಳ್ಳಿ ವಾತಾವರಣ, ಒಂದು ಹಳ್ಳಿ ಮನೆ ಹೆಂಗಿರುತ್ತೆ ಈ ಫಿಲಮ್ಗಳಲ್ಲೆಲ್ಲ ಇರುತ್ತೆ ನೋಡಿ, ಆ ಥರದ್ದು ಒಂದು ವಾತಾವರಣ. ಅದು ಕ್ಯಾಂಟೀನ್ ಅದು. ಈ ನೀನಾಸಮ್ ಎಲ್ಲ ಇದೆ ನೋಡಿ, ಅದೇ ಥರ ಇದು ಕೂಡ. ಸೊ ಇವರೆಲ್ಲ ನಾಟಕಗಳನ್ನ ಅಭ್ಯಾಸ ಮಾಡೋದು, ಯಾವ ಬೇರೆ ಕಡೆ ಎಲ್ಲ ಹೋಗಿ ಅದನ್ನು ನಾಟಕನ ಪ್ರದರ್ಶನ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಆ ಕೆಂಪು ಗೋಡೆ ಮೇಲೆ ಬರೆದಿರೋ ಬಿಳಿ ಬಣ್ಣದಲ್ಲಿ ಬರೆದಿರೋ ಚಿತ್ರಗಳು ಅದೆಲ್ಲ ಒಂಥರ ನೋಡೋದಕ್ಕೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಮತ್ತು ವಾತಾವರಣ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ಲು ಮರಗಳೆಲ್ಲ ಇರೋದ್ರಿಂದ ಒಂಥರ ತಣ್ಣಗಾಗುತ್ತೆ. ಎಲ್ಲೋ ಇದು ನಾವಿರೋ ಪ್ಲೇಸ್ ಅಲ್ಲ, ನಾವೆಲ್ಲೋ ಬೇರೆ ಕಡೆ ಹೊರಗಡೆ ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅನ್ನೋ ಒಂದು ಅನುಭವ ಕೊಡುತ್ತೆ. ಅಲ್ಲಲ್ಲಲ್ಲಿ ಕೂತ್ಕೊಳ್ಳೋದಿಕ್ಕೆ ಅಂತ ಈ ಥರ ಕಲ್ಲು ಬೆಂಚೆಲ್ಲ ಹಾಕಿದ್ದಾರೆ.
ನೋಡಿ, ಇವಾಗ ತೋರಿಸ್ತಿದ್ದೀನಲ್ಲ, ಇದು ರಂಗಮಂದಿರ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ. ಓಪನ್ ಥಿಯೇಟ್ರ್ ಚೆನ್ನಾಗಿದೆ. ಇಲ್ಲಿ ನವೆಂಬರ್ ತಿಂಗಳಲ್ಲಿ ಒಂದು ವಾರನೋ ಏನೋ ಮೋಸ್ಟ್ಲಿ ದಿನಕ್ಕೆ ಎಷ್ಟೋ ನಾಟಕಗಳು, ನಾಲ್ಕೋ ಎಷ್ಟೋ ಹೇಳಿದ್ರು ಹುಡುಗರು, ಮರ್ತೆ ನಾನು, ನಾಟಕಗಳು ನಡೆಯುತ್ತೆ. ಇವರು ಯಾರೋ ಒಬ್ಬರು ಸಿ ಏನೋ ಹಾಕಿದ್ದಾರೆ CGK ಅಂತ, ಇವ್ರು ತೀರ್ಕೊಂಡ್ರಂತೆ, ಹಾಗಾಗಿ ಅವ್ರದ್ದು ಇಲ್ಲೇ ಸಮಾಧಿ, ಅದು ಇಲ್ಲೇ ಹಾಕಿದ್ದಾರೆ. ಓಪನ್ ಥಿಯೇಟರ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನೈಟ್ ಟೈಮು ನಾಟಕ ಇರುತ್ತಂತೆ, ಡೇ ಟೈಮು ಕೂಡ ನಾಟಕ ಇರುತ್ತಂತೆ. ಆದರೆ ಸಮಯ ಸಿಕ್ಕರೆ ಒಂದು ಸಲ ಬಂದು ಇಲ್ಲಿ ನಾಟಕ ನೋಡ್ಕೊಂಡು ಹೋಗಬೇಕು. ನವೆಂಬರ್ ತಿಂಗಳಲ್ಲಿ ಒಳ್ಳೆ ಚಳಿಗಾಲದ ಟೈಮ್ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅಲ್ಲೆಲ್ಲ ತುಂಬ ಹುಲ್ಲೆಲ್ಲ ಬೆಳೆದಿತ್ತು, ಅದೆಲ್ಲನೂ ಕಟ್ ಮಾಡ್ತಾಯಿದ್ರು. ಇದು ಮೋಸ್ಟ್ಲಿ ನೀರು ತುಂಬೋದಕ್ಕೆ ಅಂತ ಹೊಂಡದ ಥರ ಮಾಡ್ಕೊಂಡಿದ್ದಾರೋ ಏನೋ. ಸೊ ಇಲ್ಲಿ ಏನೋ ಒಂದು ನಾಟಕ ಪ್ರದರ್ಶನ ಮಾಡೋದಕ್ಕೆ ಅಂತ ಒಂದು ಹಳ್ಳಿ ಮನೆ ಒಂದು ವಾತಾವರಣ ಬೇಕಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಹಳ್ಳಿ ಮನೆಗಳಿರುತ್ತಲ್ಲ ಆ ಥರ ಒಂದು ಮನೆ ಕಟ್ಟಿದ್ರಂತೆ. ಅದು ಇವಾಗ ಸ್ವಲ್ಪ ಹಾಳಾಗಿದೆ. ಮತ್ತು ಇಲ್ಲೆಲ್ಲ ಮಕ್ಕಳ ಶಿಬಿರ ಎಲ್ಲ ಅಷ್ಟು ದಿವಸದಿಂದ ನಡೀತಾ ಇತ್ತಂತೆ. ಅವಾಗೆಲ್ಲ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನನಗೆ, ಮುಂಚೆನೇ ಒಂದು ಸಲ ಬರಬೇಕಿತ್ತು ಇಲ್ಲಿಗೆ ಅಂತ. ಸೊ ಇಲ್ಲಿ
ಹಾವಿದು.
ನಾನೇನೋ ನಿಜವಾದೇನೋ ಇದೇನೋ ಅನ್ಕಂಡೆ.
ಅದು ಮೊಸಳೆ.
ಹಾ ಹಾ ಹಾ.
ನಿಜವಾದ ಸಾಯಿಸ್ತಾರೆ ಇಲ್ಲಿ.
ಏನಪ್ಪಾ?
ನೋಡು, ಮಕ್ಕಳ ಶಿಬಿರ ಇಲ್ಲಿ ಆಡ್ತಾರೆ.
ಚೆನ್ನಾಗೈತೆ ಅಲ್ವಾ?
ಅವ್ರ ಕಡೆಯಿಂದ ಪೇಂಟ್ ಮಾಡಿ ಪೇಂಟ್ ಇರುತ್ತೆ, ಯೋಗಾಸನ.
ಹಣ್ಣು ತಿಂತ್ಯಾ? ನೋಡಿ ಇಲ್ಲಿ ಕೆಂಪಾಗಿದೆ, ಬೈಲ್ ಕೊಡ್ತೀನಿ.
ಅಲ್ಲಿ ಒಂದು ಗಸಗಸೆ ಮರ ಇತ್ತು, ಅದರಲ್ಲಿ ಹಣ್ಣುಗಳು ಬಿಟ್ಟಿತ್ತು, ಅದನ್ನು ತಿಂತಾಯಿದ್ವಿ. ನಾನು ಗಸಗಸೆ ನಿಜವಾಗ್ಲೂ ಇಲ್ಲಿ ತನಕ ಒಂದು ಸಲನೂ ಅದು ಟೇಸ್ಟೇ ಮಾಡಿರಲಿಲ್ಲ. ಆ ಹುಡ್ಗ ಕಿತ್ಕೊಟ್ನಲ್ಲ ಅಂತ ಸುಮ್ಮನೆ ಒಂದು ಬಾಯಿಗೆ ಹಾಕಿದೆ, ಬಟ್ ಚೆನ್ನಾಗಿತ್ತು. ಅದಕ್ಕೆ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಕಿತ್ಕೊಂಡು ತಿಂತಾಯಿದ್ವಿ.
ಪಾಪ ಇಲ್ಲೊಂದು ಇಲ್ಲಿ. ಆಯ್ತಾ?
ತಿಂದ್ಯಾ? ತಿನ್ನು. ಇನ್ನೊಂದು ಕೊಡೆ. ಹಾ ಮಾಡು. ಚೆನ್ನಾಗಿದ್ಯಾ? ಹಂಗಿಲ್ಲ ಪೂಜಮ್ಮ. ಇನ್ನೇನಿದೆ ಇನ್ನೇನಿಲ್ವಾ?
ಅಷ್ಟೇ.
ಹ್ಮ್. ಕಿವಿ.
ಇಲ್ಲಿ ಆಮೇಶ್.
ಪಾಪು ಇಲ್ಲಿ Punarva ಟಾಟ ಇದೆ ನೋಡ್ ಬಾ ಇಲ್ಲಿ.
ಆಮೆ ಇದೆ ಬಾ. ಎಲ್ಲ ಮುಖ ಎಲ್ಲ ಹೊಡೆದಾಗೋದು.
ಅಲ್ಲಿ ಟಾಟಾಯ್. ಇಲ್ಲಿ ಫಿಶ್ ಇದೆ ಬಾ ಇಲ್ಲಿ. ಇದು ಪಲಾವ್ ಎಲೆ ಅಂತೇನೋ ಅಂತಾರಿದ್ನ.
ಅಲ್ಲಿ ತುಂಬ ನೇರಳೆ ಮರಗಳಿತ್ತು, ಆದರೆ ಇದೊಂದು ಮರದಲ್ಲಿ ಮಾತ್ರ ಅಲ್ಲಲ್ಲಲ್ಲಿ ನೇರಳೆ ಹಣ್ಣು ಬಿಟ್ಟಿತ್ತು. ಬಟ್ ಇದು ಜಮ್ನೇರಳೆ ಅಲ್ಲ, ಮಾಮೂಲಿ ನೇರಳೆ, ಅಂದರೆ ನಾಯಿ ನೇರಳೆ ಅಂತಲ್ಲ, ಅದು ಯಾವುದೋ ಇರಬೇಕು ಮೋಸ್ಟ್ಲಿ. ಕೈಗೆ ಎಟ್ಕೋ ಅಷ್ಟು ಒಂಚೂರು ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ತಿಂತಾಯಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅನುಭವ ಮಾತ್ರ. ಒಂಥರ ಹೋಗಿದ್ದು ಒಂದು ಖುಷಿ ಕೊಡ್ತು ನಿಜವಾಗ್ಲೂ. ಅಲ್ಲಿರೋ ಅಷ್ಟೊತ್ತು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಆ ಇಬ್ಬರು ಹುಡುಗ್ರ ಜೊತೇಲಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಒಂದು ಖುಷಿ ಖುಷಿಯಾಗಿರುವಂಥ ಒಂದು ವಾತಾವರಣ ಅದು.
ಚೆನ್ನಾಗೈತೆ.
ಹೌದಾ? ಕೊಡ ಇಲ್ಲಿ.
ಬೀಜ ಇದೆ, ನೀ ತಿನ್ನಲ್ಲ ನೀನು.
ಬೇಡ.
ಬೇಡವಾ?
ಇನ್ನೊಂದು ತಿಂಗ್ಳಿಗೆ ಹಣ್ಣಾಗ್ಬಿಡ್ತಾವೆಲ್ಲ ಎಲ್ಲ.
ಆಗುತ್ತೆ.
ನೋಡಿ ಈಗ ಚಿಕ್ಕ ಬಿಟ್ಟವೆ ಅಲ್ಲಿ.
ಅದರಲ್ಲಿ ಒಬ್ಬ ಹುಡ್ಗ ಇದ್ನಲ್ಲ, ಅವನು ಮೇಲತ್ತಿದ್ದ, ಮೇಲತ್ತಿ ಉದುರಿಸ್ತಿದ್ದ. ಅವನು ಹೆಂಗೆ ರೇಗ್ಸೋನು ಗೊತ್ತಾ, ನೀವು ಸುಮ್ಮನೆ ಜಂಪ್ ಮಾಡಿ ಕಡ್ಡೀಲಿ ಹೊಡೀರಿ, ವೀಡಿಯೋ ಮಾಡ್ಕೊಳ್ಳಿ, ನಾನು ಮೇಲಿಂದ ಹಣ್ಣು ಉದುರಿಸ್ತೀನಿ ಅಂದ್ಕೊಂಡು ನನಗೆ ರೇಗಿಸ್ತಿದ್ದಾನೆ ಅವನು. ಸೊ ಆಮೇಲೆ ವಾಪಸ್ಸು ಹೊರಡೋವಾಗ ಮತ್ತೆ ಬರ್ತೀವಿ, ನೇರಳೆ ಹಣ್ಣು ಬಿಡುತ್ತಲ್ಲ ಆಗ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ಬಂದ್ವಿ.
ಅಲ್ಲಿ ಕೆಂಪು ಮರಗಳೆಲ್ಲ ಇತ್ತು. ಈ ಸೀಸನ್ನಿಗೆ ಬಿಡುತ್ತೆ ಅನಿಸುತ್ತೆ. ದಾರಿಲೆಲ್ಲ ಹೋಗ್ತಾ ತುಂಬ ಈ ಥರದ ಮರಗಳು, ಸುಮಾರು ಮರಗಳಲ್ಲಿ ಎಲೆಗಳೇ ಕಾಣಿಸಲ್ಲ, ಬರೀ ಹೂವೇ ಇರುತ್ತೆ. ಅದರಲ್ಲಿ ಹುಲಿ ಉಗುರು ಮಾಡ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಅದನ್ನು ನೋಡಿ ಅದು ನೆನಪಾಯಿತು. ಇವಾಗ ಎಲ್ಲ ಅದೆಲ್ಲ ಒಂಥರ ನೆನಪು ಅಷ್ಟೆ. ಅದಕ್ಕೆ ಹಾಕ್ಕೊಂಡು ಪಾಪುಗೆ ತೋರಿಸೋಣ, ಅವನಿಗೂ ಅದೆಲ್ಲ ಗೊತ್ತಾಗಲಿ, ಪರಿಚಯ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಉಗುರಿಗೆ ಹಾಕ್ಕೊತಿದ್ದೆ. ಆ ಇಬ್ಬರು ಹುಡುಗರು ಅದರಲ್ಲಿ ಕೋಳಿ ಜಗಳ ಆಡ್ತಾರಲ್ಲ, ಒಂಥರ ಬರುತ್ತೆ ನೋಡಿ, ಯೆಲ್ಲೋ ಕಲರ್ದು, ಅದರಲ್ಲಿ ಕೋಳಿ ಜಗಳ ಆಡ್ತಾ ಕೂತಿದ್ರು ಆ ಇಬ್ಬರು ಹುಡುಗರು. ನಾನು ಈ ಉಗುರು ಹಾಕೋತೀನಿ ಅಂತ ಉಗುರು ಹಾಕ್ಕೊತಾ ಇದ್ದೆ. ತೋರಿಸ್ತೀನಿ ಬನ್ನಿ ಹೆಂಗೆ ಕಾಣುತ್ತೆ ಅಂತ.
ಅವನ್ ಹುಲಿನೇ ತೋರ್ಸು ಅಂತ ನಾನು.
ಅರ್ಧ ಹೋತಲ್ಲ ಒಂದು.
ಇಲ್ಲಿ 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 ಏನಿದು? ಹುಲಿ.
ಬಾ ತಗೋ ಬಾ.
ನಂದು.
ತೋರ್ಸು. ವಾವ್.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, share and comment. Like share ಮಾಡಿದಿರ ಪರವಾಗಿಲ್ಲ, ಜಸ್ಟ್ ಕಮೆಂಟ್ ಮಾಡಿ. Thanks for watching.